जान जा जान मन ये समा ये बहार दिल फिदा जान सा जलवा तेरा जलवा तौबा मेरी तौबा, मेरी निगाहें करती है, मेरी निगाहें करती है तेरे कदमों पे सजदा, जलवा तेरा जलवा।
ಸರ್, ಈ ಮೂಲಕ ನಾನು ಹೇಳೋದೇನೆಂದರೆ, ಜೈ ಭೀಮ್, ಜೈ ಜೈ ಭೀಮ್, ಓಂ ಆದಿ ಜಾಂಬವಂತಾಯ ನಮಃ. ನಾನು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇಡೀ ಇಂಡಿಯಾನಲ್ಲ, ಇಂಟರ್ನ್ಯಾಷನಲ್ ಕೂಡ ನಾನು ಈ ಸಂದೇಶ ಇದೆ. ಯಾಕಂದರೆ ಅಲ್ಲಿ ಕೂಡ ನಮ್ಮ ಭಾರತ ದೇಶದಲ್ಲಿ ಇತಿಹಾಸದಲ್ಲಿ ಒಂದು ಸೇರ್ಕೊಂಡಿರೋದು ಇದು ಇಡೀ ವರ್ಲ್ಡ್ ರೆಕಾರ್ಡ್ ಇದು. ಯಾಕಂದರೆ ಎಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವ ಅಂದರೆ ನಮ್ಮ ಭಾರತ ಇತಿಹಾಸದಲ್ಲಿ ಪಾಕಿಸ್ತಾನ ಅವರು ನಮಗೆ ಸೇರುತ್ತೆ, ಬಾಂಗ್ಲಾದೇಶ ನಮಗೆ ಸೇರುತ್ತೆ, ಅಫ್ಘಾನಿಸ್ತಾನ ನಮಗೆ ಸೇರುತ್ತೆ, ಚೈನಾವನ್ನು ನಮಗೆ ಸೇರುತ್ತೆ. ಎಲ್ಲ ದೇಶಗಳು ಅಖಂಡ ಭಾರತ ದೇಶ ಇದು. ಅಖಂಡ ಭಾರತ ದೇಶವನ್ನು ಇದನ್ನು ಸ್ವಲ್ಪ ಬಿಸ್ಕೆಟ್ ಥರ ಮಾಡಿರೋದಂತಹ ಪುಣ್ಯವಂತರು ನಮ್ಮ ರಾಜಕೀಯ ಕಾರ್ಯಕರ್ತರಿಗೆ ನಾನು ಒಂದು ಶುಭಾಶಯಗಳು ಹೇಳ್ತಾ ಇದ್ದೀನಿ. ಎಪ್ಪತ್ತೊಂಬತ್ತನೇ ಶುಭಾಶಯಗಳು, ರಾಜ್ಯೋತ್ಸವ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಒಂದು ಕಾರಣ, ರಾಜ್ಯೋತ್ಸವದಲ್ಲಿ ಆವಾಗ ಹಿರಿಯರಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ, ಸುಭಾಷ್ ಚಂದ್ರ ಬೋಸ್ಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮುಖ್ಯ ಕಾರಣ ಅದ, ಈ ಹಿಂದೆ ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟು ಜನ ಹೋರಾಡ್ತಾ ಇದ್ರು, ಅವರು ಮನೇಲಿರೋ ಆಸ್ತಿ ಕೂಡ ಹಾಕಿಬಿಟ್ಟು ಈ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿರೋ ಜನಗಳು ಎಷ್ಟೊಂದು ಜನಗಳಿದ್ದಾರಂತ ಅವ್ರಿಗೂ ನಾನು ಈ ಶುಭದಲ್ಲಿ ನಾನು ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆದರೆ ಆದರೆ ರಾಜಕೀಯದಲ್ಲಿ ಮಾತ್ರ ಇದು ಹಿಂದಕ್ಕೆ ಆಗ್ತಾ ಇದ್ದಾರೆ. ರಾಜಕೀಯ ರಾಜಕಾರಣಿಗಳು ಬೇರೆ, ರಾಜಕೀಯಗಳು ಬೇರೆ, ರಾಜ ವಿಭಜನೆಗಳು ಬೇರೆ. ಇದನ್ನು ಯಾವಾಗ ಸರಿ ಮಾಡ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಪಾರ್ಲಿಮೆಂಟಲ್ಲಾಗಲಿ, ಪಾರ್ಲಿಮೆಂಟಲ್ಲೇ ನಮಗೆ ದೌರ್ಜನ್ಯಗಳು ಹೆಚ್ಚಾಗಿದೆ. ಅದನ್ನು ಈ ವಿಧವನ್ನು, ಈ ಎಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವ ಅನ್ನೋದನ್ನು ನಾನು ಕೇಳ್ತಾ ಇಲ್ಲ. ಪ್ರಜಾಪ್ರಭುತ್ವ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಈ ಸಂವಿಧಾನ ರಚಿಸಿದಂತಹ ಇಡೀ ನಮ್ಮ ಭಾರತ, ಅಖಂಡ ಭಾರತ ದೇಶದಲ್ಲಿ ಒಂದು ನಂದ ದೀಪವಾಗಿ ಆಗಿದೆ. ನಂದ ದೀಪ, ಈ ದಾ ಈ ದೀಪವನ್ನು ಬೆಳಗಿಸಬೇಕಾದರೆ ಪಾರ್ಲಿಮೆಂಟ್ ಸರಿಯಾಗಿರಬೇಕು, ಎಲ್ಲರೂ ಸರಿಯಾಗಿರಬೇಕು. ನಾನೂರ ಇಪ್ಪತ್ತೆರಡು ಪಾರ್ಲಿಮೆಂಟ್ ಸೂಚ್ಯವನ್ನು ಸರಿಯಾಗಿ ಇಟ್ಕೋಬೇಕು. ಕೆಲವರು ಜನ ಹಿಂದಕ್ಕೆ ಹಾಕೋದು, ಕೆಲವರು ಜನ ಕೆಳಗಡೆ ಹಾಕೋದು, ಕೆಲವರು ಜನ ಮುಂದಕ್ಕೆ ಹೋಗೋದು, ಇದು ಸರಿಯಲ್ಲ. ಭಾರತ ದೇಶದಲ್ಲಿ ಇತಿಹಾಸದಲ್ಲಿ ಇದು ಸರಿಯಲ್ಲ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಯಾಕೆ ಗೊತ್ತಾ?
ಯಾಕೆ ಬಡವರಿಗೆ ಬೇಕಾಗಿರೋ ಸ್ವಾತಂತ್ರ್ಯ ದಿವಸ ಬಡವರಿಗೆ ಬೇಕಾಗಿರೋದು ಒಂದು ಚಿಕ್ಕದಾಗಿ ಪುಟ್ಟ ಮನೆ, ಎಜುಕೇಷನ್, ಪುಟ್ಟದಾಗಿ ಒಂದು ಚಿ ಮನೆ, ಎಜುಕೇಷನ್, ಹೆಲ್ತ್ ಕಾರ್ಡು, ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಸೈನ್ಸು. ಸೈನ್ಸ್ ಅಂದರೆ ಸೌಲಭ್ಯಭೂತಗಳು. ಇದು ಯಾವಾಗ ಸ್ವಾತಂತ್ರ್ಯದಲ್ಲಿ ನಮಗೆ ಬರುತ್ತೋ ನಿಜವಾಗಲೂ ಸ್ವಾತಂತ್ರ್ಯ ಅದೇ ಫ್ರೀ ಅನ್ನೋದು. ಇಲ್ಲದಿದ್ದರೆ ಪಾರ್ಲಿಮೆಂಟ್ ಬೇಕಾಗಿಲ್ಲ ಅಂತ ನಾನು ಈ ಮೂಲಕವಾಗಿ ನಾನು ಒಂದು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಆದಿ ಜಾಂಬವಂತಾಯ ಓಂ ಓಂ ನಮೋ ಆದಿ ಜಾಂಬವಂತಾಯ ನಮಃ. ಈ ಮೂಲಕವಾಗಿ ಸಫಾಯ ಕರ್ಮಚಾರಿಯಾಗಿದ್ದ ನಾಗೇಂದ್ರ ಈ ಮೂಲಕವಾಗಿ ಒಂದು ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಧನ್ಯವಾದಗಳು.